ಓಂ ಶ್ರೀ ಗುರುದೇವೋಭ್ಯೋ ನಮಃ. ಓಂ ನಮೋ ನಾರಾಯಣಾಯ. ಓಂ ನಮೋ ಭಗವತೆ ವಾಸುದೇವಾಯ. ನಮಸ್ಕಾರ. ಕಾಮಾಕ್ಷಿ ಆಸ್ಟ್ರಾಲಜಿಗೆ ನಿಮಗೆಲ್ಲ ಪ್ರೀತಿಪೂರ್ವಕ ಸ್ವಾಗತ. ಈವರೆಗೆ ಸಬ್ಸ್ಕ್ರೈಬ್ ಆದಂಥ ನಿಮಗೆಲ್ಲ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತೇಳಿ ವಿನಂತಿ ಮಾಡ್ಕೊಳ್ತೀನಿ. ಹಾಗೆ ಈ ವಿಡಿಯೋ ನೋಡ್ತಿರುವ ಸಬ್ಸ್ಕ್ರೈಬ್ ಆಗದೇ ಇದ್ದರೂ ಈ ವಿಡಿಯೋ ನೋಡ್ತಿರುವಂಥ ತಮಗೆಲ್ಲರಿಗೂ ಕೂಡ ಶುಭಾಶಯಗಳನ್ನು ತಿಳಿಸ್ತೇನೆ. ಇಲ್ಲಿವರೆಗೆ ವಿವಾಹದ ಬಗ್ಗೆ ಸಾಕಷ್ಟು ವಿಡಿಯೋಗಳನ್ನು ನಾನು ನಿಮಗೆ ಹೇಳಿದ್ದೆ. ಆದರೆ ಈ ದಿನ ಅವಿವಾಹಿತ ಕುಂಡಲಿಗಳು ಹೇಗಿರುತ್ತವೆ, ಯಾಕೆ ಕೆಲವರಿಗೆ ವಿವಾಹ ಆಗೋದಿಲ್ಲ, ಇನ್ನು ಕೆಲವರು ಯಾಕೆ ಸನ್ಯಾಸ ಆಶ್ರಮವನ್ನು ಬಯಸ್ತಾರೆ, ಇನ್ನು ಕೆಲವರು ಸನ್ಯಾಸಿಗಳಾಗ್ತಾರೆ. ಇಲ್ಲಿ ಸನ್ಯಾಸ ಬೇರೆ, ಸನ್ಯಾಸಿ ಬೇರೆ. ಹೀಗೆ ಯಾಕೆ ಆಗ್ತಾರೆ, ಇದನ್ನು ಹೇಗೆ ಕುಂಡಲಿಯಿಂದ ನೋಡೋದು ಅನ್ನೋದ್ರ ಬಗ್ಗೆ ನಾನು ಈ ದಿನ ನಿಮಗೆ ಕೆಲವು ಟಿಪ್ಸನ್ನು ಹೇಳ್ತಾ ಇದ್ದೇನೆ. ಭಾಳಷ್ಟು ಜನ ಜಾತಕ ನೋಡಿದ ಕೂಡಲೇ ಗ್ರಹ ಸ್ಥಿತಿಗಳನ್ನು ನೋಡಿ ತಮ್ಮ ತಮ್ಮ ಅಭಿಪ್ರಾಯಗಳನ್ನು ತಿಳಿಸ್ತಾರೆ. ಆದರೆ ಅಷ್ಟೇ ಸಾಕಾಗೋದಿಲ್ಲ. ಗ್ರಹಸ್ಥಿತಿ ನೋಡೋದಕ್ಕಿಂತಲೂ ಮೊದಲು ಗ್ರಹಗಳು ಯಾವ ಯಾವ ಮನೆಯಲ್ಲಿ ಇದ್ದಾವೆ, ಯಾವ್ಯಾವ ಭಾವದಲ್ಲಿವೆ ಅದನ್ನೂ ಕೂಡ ಮೊದಲು ತೀರ್ಮಾನ ಮಾಡಬೇಕಾಗಿದೆ. ಈಗ ಇಲ್ಲೊಂದು ಕುಂಡಲಿಯನ್ನು ನಾನು ಬರೆದಿದ್ದೇನೆ. ಧನುರ್ಲಗ್ನ ಕುಂಡಲಿ, ಲಗ್ನ ಇಲ್ಲಿ ಬರೆದಿದ್ದೇನೆ. ಲಗ್ನದಲ್ಲಿ ರವಿ ಇದ್ದಾನೆ, ಎರಡನೇ ಮನೆಯಲ್ಲಿ ಬುಧ ಶುಕ್ರ, ಐದರಲ್ಲಿ ಮಂಗಳ, ಆರರಲ್ಲಿ ಕೇತು, ಹತ್ತರಲ್ಲಿ ಚಂದ್ರ ಶನಿ, 11ರಲ್ಲಿ ಗುರು, 12ರಲ್ಲಿ ರಾಹು. ಈ ರೀತಿಯ ಗ್ರಹಸ್ಥಿತಿ ಇರುವಂತಹ ಇದೊಂದು ಕುಂಡಲಿ. ಇಲ್ಲಿ ಈ ಕುಂಡಲಿದಾರರ ಹೆಸರನ್ನು ಬರೆದಿಲ್ಲ, ಅವರ ಇಸುವಿಯನ್ನು ಬರೆದಿಲ್ಲ. ಅದನ್ನು ಮುಂದೆ ನಾನು ನಿಮಗೆ ತಿಳಿಸ್ತೇನೆ. ಸಾಧಾರಣವಾಗಿ ಈ ಕುಂಡಲಿಯನ್ನು ನೋಡಿದಾಗ ನಿಮಗೆ ಅನ್ನಿಸುವುದು ಹೇಗೆ? ಇದು ವಿವಾಹಕ್ಕೆ ಸರಿಯಾದ ಕುಂಡಲಿಯೋ ಅಥವಾ ವಿವಾಹ ಆಗದೇ ಇರುವಂತಹ ಕುಂಡಲಿಯೋ, ಸನ್ಯಾಸ ಆಶ್ರಮಕ್ಕೆ ಹೋಗುವಂತಹ ಕುಂಡಲಿನೋ ಅಥವಾ ಸನ್ಯಾಸಿಯೇ ಆಗುವಂತಹ ಕುಂಡಲಿಯೋ, ಇದನ್ನು ನೀವು ತೀರ್ಮಾನಿಸೋದು ಹೇಗೆ? ಅದಕ್ಕೆ ನಾನು ಕೆಲವು ವಿಚಾರಗಳನ್ನು ಬರೆದಿದ್ದೇನೆ. ಗ್ರಹಗಳು ಒಂದನೇ ಮನೆಯಲ್ಲಿದ್ದರೆ ಏಕಾಂಗಿತನ, ಒಂಟಿತನ ಕೊಡುತ್ತೆ. ಎರಡನೇ ಮನೆಯಲ್ಲಿದ್ದರೆ ಕುಟುಂಬ ವ್ಯವಸ್ಥೆಗೆ ಹೊಂದಿಕೊಳ್ಳುತ್ತಾರೆ. ಮೂರನೇ ಮನೆಯಲ್ಲಿದ್ದಾಗ ಮಾತುಕತೆಯಲ್ಲಿ ಅವರು ನಿರತರಾಗ್ತಾರೆ. ಅಂದರೆ ಎಂಗೇಜ್ಮೆಂಟು ಬರ್ಬೋದು ಅದರಲ್ಲಿ. ಹಾಗೆ ಮಾತುಕತೆ, ಹೆಚ್ಚಿನ ಮಾತಾಡ್ತಾರೆ, ಒಟ್ಟು ವಾಗ್ಮಿಗಳಾಗಿರ್ತಾರೆ. ನಾಲ್ಕನೇ ಮನೆ ಅದನ್ನು ತಾಯಿಯನ್ನು ಸೂಚಿಸುತ್ತೆ, ಸುಖವನ್ನು ಸೂಚಿಸುತ್ತೆ. ನಂತರ ಇಡೀ ಒಂದು ಚಕ್ರದಲ್ಲಿ ತಾಯಿ ಅಂದರೆ ಎಲ್ಲರನ್ನೂ ನೋಡಿಕೊಳ್ಳುವಂಥದ್ದು ಅಂತ ಹೇಳಿ, ಎಲ್ಲರನ್ನೂ ತನ್ನೊಟ್ಟಿಗೆ ಇಟ್ಟುಕೊಳ್ಳುವಂಥವ್ರು ಅಂತ ಹೇಳಿ ಅದನ್ನು ಸೂಚಿಸುತ್ತೆ. 5 ಪ್ರೀತಿ ಪ್ರೇಮಗಳನ್ನು ಸೂಚನೆ ಮಾಡುತ್ತೆ. 6 ವಿವಾಹಕ್ಕೆ ವಿರೋಧವನ್ನು ವ್ಯಕ್ತಪಡಿಸುತ್ತೆ. ಅದೇನಿದ್ರೂ ರೋಗ, ಸಾಲ, ಶತ್ರು ಇವುಗಳನ್ನು ತೋರಿಸುವಂಥದ್ದು ಆರನೇ ಮನೆ. ಹಾಗೆ ಏಳನೇ ಮನೆ ಸಂಗಾತಿಯನ್ನು ಬಯಸುತ್ತೆ. ಏಳನೇ ಮನೆಯಲ್ಲಿ ಇರುವಂತಹ ಗ್ರಹಗಳು ಸಂಗಾತಿಯನ್ನು ಜೊತೆಗೂಡಿಸ್ತವೆ, ಒಬ್ರಿಗೊಬ್ಬರು ವಿವಾಹಕ್ಕೆ ಪೂರಕವಾಗಿ ಇರುತ್ತೆ. ಇನ್ನು ಎಂಟನೇ ಮನೆ ಯಾವುದೇ ಕೆಲಸ ಕಾರ್ಯಗಳಿಗೆ ಅಡ್ಡಿ ಆತಂಕಗಳನ್ನು ಒಡ್ಡುತ್ತೆ. ವಿವಾಹದ ವಿಷಯದಲ್ಲೂ ಕೂಡ ಅಡ್ಡಿ ಆತಂಕಗಳನ್ನು ಒಡ್ಡುತ್ತೆ. ಇತರೆ ಏನೇ ಕೆಲಸಗಳ ಕಾರ್ಯಗಳಿಗೂ ಕೂಡ ಅಡ್ಡಿ ಆತಂಕಗಳನ್ನು ತರುತ್ತೆ. ಇನ್ನು ಒಂಬತ್ತನೇ ಮನೆ ತಂದೆಯನ್ನು ಸೂಚಿಸುತ್ತೆ. ಹಾಗೆ ಧರ್ಮದ ಮನೆಯಾಗಿರುತ್ತೆ. ಧರ್ಮ ಕಾರ್ಯ ಮತ್ತು ಧರ್ಮ ಪ್ರಚಾರಕರು, ಹೀಗೆ ಅನೇಕ ರೀತಿಯಲ್ಲಿ ಧರ್ಮದ ಬಗ್ಗೆಯೇ ಅದು ಸೂಚನೆಯನ್ನು ನೀಡ್ತಾ ಇರ್ತದೆ. ಇನ್ನು ಹತ್ತನೇ ಮನೆ. ಹತ್ತನೇ ಮನೆ ಅಂತಂದರೆ ಅದು ದರ್ಪ, ಅಧಿಕಾರ, ಅಹಂಕಾರ ಮತ್ತು ಒಂದು ಗಟ್ಟಿತನ. ಹತ್ತನೇ ಮನೆ ಅದನ್ನು ತೋರಿಸುತ್ತೆ. 11ನೇ ಮನೆ ಯಾವಾಗಲೂ ತೃಪ್ತಿಯನ್ನು ಕೊಡುತ್ತೆ, ಸುಖವನ್ನು ಕೊಡುತ್ತೆ, ಐಶ್ವರ್ಯವನ್ನು ಕೊಡುತ್ತೆ, ಭಾಗ್ಯವನ್ನು ಕೊಡುತ್ತೆ. ಮನಸ್ಸಿನಲ್ಲಿರುವಂತಹ ಎಲ್ಲ ಬಯಕೆಗಳನ್ನು ಈಡೇರಿಸುವಂತಹ ಮನೆ 11. ಹಾಗೆ ಕೊನೆಯದಾಗಿ 12ನೇ ಮನೆ ಶಯನ ಸುಖವನ್ನು ತೋರಿಸುತ್ತೆ, ಅಂದರೆ ವಿಶ್ರಾಂತಿಯನ್ನು ಹೇಳುತ್ತೆ. ಶಯನ ಅಂದ್ಕೂಡಲೇ ಕೇವಲ ಒಂದೇ ವಿಚಾರ ಬರೋದಿಲ್ಲ ಶಯನದಲ್ಲಿ. ಶಯನದಲ್ಲಿ ವಿಶ್ರಾಂತಿ ಬರುತ್ತೆ. ವಿಶ್ರಾಂತಿ ಅಂತಂದರೆ ನಿದ್ದೆ ಮಾಡುವುದು ಅಂತ ಅಲ್ಲ, ದಣಿದ ದೇಹಕ್ಕೆ ಆರಾಮವನ್ನು ಕೊಡುವಂಥದ್ದು. ಹಾಗೆ ಇನ್ನಿತರೆ ಸಾಕಷ್ಟು ವಿಷಯಗಳು ಬರುತ್ತವೆ. ಈಗ ಸದ್ಯಕ್ಕೆ ನಾವು ವಿವಾಹಕ್ಕೆ ಯೋಗ್ಯತೆ ಇದೆಯೋ ಇಲ್ಲವೋ ಅನ್ನೋ ನೋಡುವ ಕಾರಣಕ್ಕೋಸ್ಕರ ನಾನು ಇದು ಕೆಲವಷ್ಟು ವಿಚಾರಗಳನ್ನು ಮಾತ್ರ ಇಲ್ಲಿ ಬರೆದು ತೋರಿಸಿದ್ದೇನೆ. ಈಗ ನಮಗೆ ವಿವಾಹ ಆಗಬೇಕು ಅಂತಂದರೆ ಯಾವ ಮನೆಗಳು ಇರಬೇಕು ಅನ್ನೋದ್ರ ಬಗ್ಗೆ ನೋಡೋಣ. ವಿವಾಹ ಆಗಲೇಬೇಕು ಅಂತಂದರೆ ಗ್ರಹಗಳು, ಅದರಲ್ಲೂ ಲಗ್ನಾಧಿಪತಿ ಲಗ್ನಾಧಿಪತಿ ಮತ್ತು ಇತರೆ ಗ್ರಹಗಳು 2, 7, 11ನೇ ಮನೆಗಳನ್ನು ಗ್ರಹಗಳು ಸೂಚಿಸಬೇಕು. ಇದು ವಿವಾಹ ಆಗಲಿಕ್ಕೆ, ವಿವಾಹಕ್ಕೆ. ವಿವಾಹ ಆಗದೇ ಇರುವುದಕ್ಕೆ ಯಾವ ಮನೆಗಳನ್ನು ನಾವು ನೋಡ್ಬೋದು ಅಂತಂದರೆ, ಮುಖ್ಯವಾಗಿ ನೋಡುವಂಥದ್ದು ವಿವಾಹ ಆಗದೇ ಇಲ್ಲ, ಇದು ನಿರಾಕರಣೆ ಆಗುತ್ತೆ, ಆದರೂ ಕೂಡ ಬಿಟ್ಟು ಹೋಗ್ಬೋದು. ವಿವಾಹ ಆದರೂ ಅಕಸ್ಮಾತ್ ಒಂದು ವೇಳೆ ಒತ್ತಾಯಕ್ಕೋ ಇನ್ನೊಂದಕ್ಕೋ ವಿವಾಹ ಆದರೂ ಕೂಡ ಬಿಟ್ಟು ಹೋಗುವಂತಹ ಮನೆಗಳು ಅಂತಂದರೆ 1, 6, 10. ಇದಕ್ಕೆ ತದ್ವಿರುದ್ಧ ಅವಿವಾಹ ಅಂತ ಬರೆಯೋಣ. ಈ ರೀತಿಯಲ್ಲಿ ಈ ಗ್ರಹಗಳು ಸೂಚನೆಯನ್ನು ಕೊಡುತ್ತೆ. ಹಾಗಾದರೆ ಈಗ ಈ ಜಾತಕದಲ್ಲಿ ಏನನ್ನು ಸೂಚಿಸುತ್ತೆ? ಪ್ರತಿಯೊಬ್ಬರು ನೋಡಿ ಹೇಳುವಂಥದ್ದೇನು? ಲಗ್ನದಲ್ಲಿ ರವಿ ಇದ್ದಾನೆ, 7ರ ಅಧಿಪತಿ 10ರಲ್ಲಿದ್ದಾನೆ, 7ರ ಅಧಿಪತಿ 2ರಲ್ಲಿದ್ದಾನೆ ಬುಧ, ಅವ್ರ ಜೊತೆಗೆ ಶುಕ್ರ ಇದ್ದಾನೆ, 5ರಲ್ಲಿ ಮಂಗಳ ಇದ್ದಾನೆ, 11ರಲ್ಲಿ ಗುರು ಇದ್ದಾನೆ, 12ರಲ್ಲಿ ರಾಹು ಇದ್ದಾನೆ. ಹೀಗೆ ಇದನ್ನು ನೋಡ್ಕೊಂಡ್ಬಿಟ್ಟು ಫಲವನ್ನು ಹೇಳುವಾಗ ಏನು ಹೇಳ್ತಾರೆ? ಈ ವ್ಯಕ್ತಿಗೆ ವಿವಾಹ ನಡೆಯುತ್ತೆ, ಆಗುತ್ತೆ, ರವಿ ದಶೆಯಲ್ಲಿ ಆಗಬಹುದು ಅಥವಾ ಬುಧ ದಶೆಯಲ್ಲಿ ಆಗ್ಬೋದು. ಈ ರೀತಿಯಲ್ಲಿ ಈ ಕುಂಡಲಿಯನ್ನು ನೋಡಿಬಿಟ್ಟು ಹೇಳ್ತಾರೆ. ಆದರೆ ನಿಜವಾಗಿಯೂ ಹೇಳಬೇಕು ಅಂತಂದರೆ ಇದೊಂದು ಸನ್ಯಾಸಿ ಜಾತಕ. ಈಗ ನಿಮಗೆ ಅರ್ಥ ಆಗಿರ್ಬೋದು, ಸನ್ಯಾಸಿ ಜಾತಕ ಅಂತಂದರೆ ಇವರಿಗೆ ವಿವಾಹ ಇಲ್ಲ, ಒಂದು ರೀತಿ ಒಂದು ರೀತಿ ಅಲ್ಲ, ಸಂಪೂರ್ಣವಾಗಿ ಇವರು ಸನ್ಯಾಸಿನೇ ಅಂತ ಹೇಳಿ. ಹಾಗಾದರೆ ಅದನ್ನು ಹೇಗೆ ನೋಡಬೇಕು, ಸನ್ಯಾಸಿ ಹೌದೋ ಅಲ್ವೋ ಅಂಥೇಳಿ ಅನ್ನೋದಕ್ಕೆ ಗ್ರಹಗಳ ಸ್ಥಿತಿ, ಲಗ್ನ ಮತ್ತು ಗ್ರಹಗಳ ಸ್ಥಿತಿಯನ್ನು ನಾವು ನೋಡಬೇಕಾಗುತ್ತೆ. ಲಗ್ನ ಮತ್ತು ಗ್ರಹಗಳ ಸ್ಥಿತಿ ನೋಡೋದು ಹೇಗೆ ಅಂತಂದರೆ, ಇಲ್ಲಿ ಲಗ್ನ ಧನುರ್ಲಗ್ನ 28 ಡಿಗ್ರಿ 39 ನಿಮಿಷದಿಂದ ಪ್ರಾರಂಭ ಆಗುತ್ತೆ. ಮಕರದಲ್ಲಿ 28 ಡಿಗ್ರಿ 39 ನಿಮಿಷದವರೆಗೂ ಈ ಲಗ್ನವೇ ಇರುತ್ತೆ. ಅಂದರೆ ಧನಸ್ಸಿನಿಂದ ಮಕರದವರೆಗೆ ಲಗ್ನ ವಿಸ್ತಾರವಾಗಿದೆ. ಹಾಗಿದ್ದಾಗ ಗ್ರಹಗಳು ಯಾವ್ಯಾವ ರೀತಿಯಲ್ಲಿ ಇದ್ದಾವೆ? ಇಲ್ಲಿ ಎರಡನೇ ಮನೆಯಲ್ಲಿ ಬುಧ ಮತ್ತು ಶುಕ್ರ ಅಂತೇಳಿ ಜಾತಕ ನೋಡಿದಾಗ ಅನ್ನಿಸುತ್ತೆ. ಲಗ್ನ 28 ಡಿಗ್ರಿ ಇದ್ದಾಗ ಬುಧ 11 ಡಿಗ್ರಿ, ಶುಕ್ರ 7 ಡಿಗ್ರಿ. ಹಾಗಿದ್ದಾಗ ಬುಧ ಶುಕ್ರರು ಲಗ್ನದಲ್ಲಿಯೇ ಇದ್ದಾರೆ ಅಂಥೇಳಿ ಅರ್ಥ ಆಗುತ್ತೆ. ಅಂದರೆ ಒಂದನೇ ಭಾವದಲ್ಲಿದ್ದಾರೆ, ಒಂದನೇ ಭಾವದಲ್ಲಿ ಬುಧ ಮತ್ತು ಶುಕ್ರ ಇದ್ದಾರೆ ಅಂತ ಹೇಳಿ ಅರ್ಥ. ಹಾಗೆಯೇ ಒಂದೊಂದು ಹೇಳ್ತಾ ಬಂದರೆ ಸಮಯ ಹೆಚ್ಚಿಗೆ ಆಗುತ್ತೆ, ಅದಕ್ಕಾಗಿ ನಾನು ಬರೆದು ಬಿಟ್ಟಿದ್ದೀನಿ. ರವಿ 1 ಮತ್ತು 8ನೇ ಮನೆ, 1 ಲಗ್ನ ಮತ್ತು 8ನೇ ಮನೆ, 7 8 9 ಅಂತ ನೀವು ಹೀಗೆ ಎಣಿಸಿದರೆ ಲಗ್ನದಿಂದ ಧನುಸ್ಸಿನಿಂದ ಮಕರದವರೆಗೆ 28 ಡಿಗ್ರಿ, ಅಲ್ಲಿಗೆ ತೆಗೆದುಕೊಂಡಾಗ ಸಿಂಹ 8ನೇ ಮನೆಗೆ ಬರುತ್ತೆ. ಆ ಕಾರಣಕ್ಕಾಗಿ 1 8, 1 8ನೇ ಮನೆಗಳ ಪ್ರಭಾವವನ್ನು ರವಿ ಈ ಕುಂಡಲಿಗೆ ನೀಡ್ತಾರೆ. ಇನ್ನು ಚಂದ್ರ ನಿಮಗೆ ಇಲ್ಲಿ 10ನೇ ಮನೆಯಲ್ಲಿದ್ದ ಕಾಣುತ್ತೆ, ಆದರೆ ಚಂದ್ರ 9ನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಡಿಗ್ರಿ ವೈಸ್ ನೀವು ನೋಡ್ಕೋಬಹುದು, 9ನೇ ಮನೆಯಲ್ಲಿ ಸ್ಥಿತನಾಗಿದ್ದಾನೆ. ಮಂಗಳ 3 4 11ನೇ ಮನೆಯನ್ನು ಸೂಚಿಸ್ತಾ ಇದ್ದಾನೆ. ಬುಧ 1 6 7 9ನೇ ಮನೆಗಳನ್ನು ಸೂಚಿಸ್ತಾ ಇದ್ದಾನೆ. ಗುರು 9 1 3 12ನೇ ಮನೆಯನ್ನು ಸೂಚಿಸ್ತಾ ಇದ್ದಾನೆ. ಶುಕ್ರ 1 5 10ನೇ ಮನೆಗಳನ್ನು ಸೂಚಿಸ್ತಾ ಇದ್ದಾನೆ. ಶನಿ 9 2ನೇ ಮನೆಗಳನ್ನು ಸೂಚಿಸ್ತಾ ಇದ್ದಾನೆ. ರಾಹು 11 2 3 4 9ನೇ ಮನೆಗಳನ್ನು ರಾಹು ಸೂಚಿಸ್ತಾ ಇದ್ದಾನೆ. ಕೇತು 5 1 10 ಈ ಮನೆಗಳನ್ನು ಕೇತು ಸೂಚಿಸ್ತಾ ಇದ್ದಾನೆ ಈ ಕುಂಡಲಿಯ ಪ್ರಕಾರ. ಇದನ್ನು ಈ ರೀತಿಯಲ್ಲೇ ನೀವು ಲೆಕ್ಕ ಹಾಕಿ ನೀವು ನೋಡಬೇಕಾಗಿದೆ. ಹಾಗಾದರೆ ಈ ವ್ಯಕ್ತಿಗೆ ವಿವಾಹ ನೋಡಲಿಕ್ಕೆ ಮೊದಲು ಲಗ್ನಾಧಿಪತಿಯನ್ನು ನೋಡೋಣ. ಇಲ್ಲಿ ಶನಿಯನ್ನು ಲಗ್ನಾಧಿಪತಿ ಅಂತ ತೆಗೆದುಕೊಳ್ಳಿಕ್ಕೆ ಬರಲ್ಲ. ಪ್ರಾರಂಭ ಬಿಂದು ಧನಸ್ಸು ಆಗಿದ್ದರಿಂದ ಧನಸ್ಸು ಲಗ್ನ ಅಂತಲೇ ತೆಗೆದುಕೋಬೇಕು. ಅದರ ವ್ಯಾಪ್ತಿ ಮಕರದವರೆಗೂ ವಿಸ್ತರಿಸಿದೆ ಅಷ್ಟೇ. ಲಗ್ನಾಧಿಪತಿ ಯಾರು? ಗುರು. ಗುರು ಸೂಚಿಸ್ತಾ ಇರೋದು 9 1 3 12.
ವಿವಾಹಕ್ಕೆ ಬೇಕಾಗಿರುವ ಮನೆಗಳು 2, 7, 11. ಲಗ್ನಾಧಿಪತಿ ಅಂದರೆ ಸ್ವತಃ ಆ ವ್ಯಕ್ತಿ 9, 1, 3, 12. 9 ಏನು ಹೇಳುತ್ತೆ? ಧರ್ಮ ಕಾರ್ಯಗಳನ್ನು ಹೇಳುತ್ತೆ. ಧರ್ಮದ ಕಡೆಗೆ ಆತನ ಬುದ್ಧಿ ನೆಟ್ಟಿರುತ್ತೆ. 1 ಅಂತಂದರೆ ಏಕಾಂಗಿ, ಅವನು ಸಿಂಗಲ್ ಆಗಿರ್ತಾನೆ. ಸಿಂಗಲ್ ಅಂದರೆ ತನಗೆ ತಾನು ಸಿಂಗಲ್ ಆಗಿರ್ತಾನೆ, ಆದರೆ ಬಹಳಷ್ಟು ಜನ ಅವನಿಗೆ ಅವನ ಕಡೆ ನೋಡ್ತಾ ಇರ್ತಾರೆ. ನಂತರ ಮೂರನೇ ಮನೆಯನ್ನು ಸೂಚಿಸ್ತಾರೆ. ಮೂರನೇ ಮನೆ ಏನು? ಮಾತುಕತೆ. ಎರಡನೇ ಮನೆ ಮಾತು ಆಗಿರ್ಬೋದು, ಆದರೆ 3 ಕೂಡ ಕಮ್ಯುನಿಕೇಷನ್ ಅಂತ ಬರುತ್ತೆ. ಅಂದರೆ ಎಲ್ಲರ ಜೊತೆ ಬೆರೆಯೋದು, ಅವರ ಮಾತುಗಳು ಅಷ್ಟು ನಿಖರವಾಗಿ ಸ್ಪಷ್ಟವಾಗಿ ಬರ್ತಾ ಇರುತ್ತೆ. ಒಂದು ರೀತಿ ಎಂಗೇಜ್ಮೆಂಟ್ ಅಂತಲೂ ಕೂಡ ನೀವು ಕರಿಬೋದು. ಹೀಗಾಗಿ ಒಳ್ಳೆಯ ಮಾತುಗಳ ಕಡೆಗೆ ಅವರು ಹೋಗ್ತಾರೆ. ಎರಡನೇ ಮನೆ ಮಾತು ನಿಜ, ಆದರೆ ಮೂರನೇ ಮನೆಯೂ ಕೂಡ ಆ ಮಾತಿನಿಂದಲೇ ಹೊಂದಿಸಿಕೊಂಡು ಹೋಗುವಂಥದ್ದಕ್ಕೆ ಅದು 3 ಸೂಚನೆ ಕೊಡುತ್ತೆ. ಇನ್ನು 12ನೇ ಮನೆ ಶಯನ ಅಂತ ಹೇಳುತ್ತೆ, ಅಂದರೆ ವಿಶ್ರಾಂತಿಯನ್ನು ಸೂಚಿಸ್ತದೆ. ವಿಶ್ರಾಂತಿ ಯಾವುದಕ್ಕೆ? ವಿಶ್ರಾಂತಿಯನ್ನು ಸೂಚಿಸೋದು ವಿವಾಹಕ್ಕೆ. ವಿವಾಹಕ್ಕೆ ವಿಶ್ರಾಂತಿಯನ್ನು ಕೊಡ್ತದೆ. ಅಲ್ಲಿಗೆ ಅದಕ್ಕೆ ಅಲ್ಲಿ ಮುಗಿದೋಯ್ತದು, ವಿವಾಹ ಇಲ್ಲ. ಇದರ ಸಪ್ತಮಾಧಿಪತಿಯನ್ನು ನೋಡೋಣ. ಸಪ್ತಮಾಧಿಪತಿ ಏನನ್ನು ಸೂಚಿಸ್ತಾನೆ? ಇದಕ್ಕೆ ಸಪ್ತಮಾಧಿಪತಿ ಬುಧ. ಬುಧ ಸೂಚಿಸ್ತಾ ಇರೋದು ಒಂದನೇ ಮನೆ, ಮತ್ತೆ ಏಕಾಂಗಿ. ಇತರರು ಇವರನ್ನು ವಿವಾಹ ಆಗಲಿಕ್ಕೆ ಸಾಧ್ಯ ಇಲ್ಲ. ಗಂಡಸಾದರೆ ಹೆಂಗಸರು, ಹೆಂಗಸಾದರೆ ಗಂಡಸರು. ಮತ್ತು ಆರನೇ ಮನೆ, ಆರನೇ ಮನೆ ಕೂಡ ವಿವಾಹಕ್ಕೆ ವಿರೋಧವನ್ನು ಒಡ್ತಾ ಇದೆ. ಹಾಗಾಗಿ ಇದಕ್ಕೆ ವಿವಾಹ ಇಲ್ಲ. ಮತ್ತು ಬುಧ 7, ಏಳನೇ ಮನೆಯನ್ನು ಸೂಚಿಸುತ್ತೆ ಸಂಗಾತಿ. ಸಂಗಾತಿಗಳು ಅಂದರೆ ಮದುವೆಗೆ ಅದು ಒಪ್ಪಿಗೆ ಕೊಡ್ತಾ ಇದೆ, ಆದರೆ ಸಂಗಾತಿಯೇ ಮದುವೆನೇ ಆಗಬೇಕು ಅಂತ ಇಲ್ಲ, ಬಹಳಷ್ಟು ಜನರ ಒಡನಾಟ ಸಿಗುತ್ತೆ ಅಂತ ಹೇಳಿ ನಾವು ಇಲ್ಲಿ ಅರ್ಥೈಸಬೇಕಾಗುತ್ತೆ. ಯಾಕಂದರೆ ಪ್ರಥಮವಾಗಿ ಲಗ್ನಾಧಿಪತಿಯೇ ವಿವಾಹಕ್ಕೆ ವಿರೋಧವಾಗಿದ್ದಾನೆ. ಸಪ್ತಮಾಧಿಪತಿ ಏನೋ ಒಂದು ಅವನಿಗೆ ಆ ಭಾವದಲ್ಲಿ ಬಂದಿದೆ. ಆ ಸಪ್ತಮಾಧಿಪತಿ ಆ ಭಾವದಲ್ಲಿ ಬಂದಿದ್ದರೂ ಬುಧ ಕೂತಿರೋದು ಒಂದನೇ ಮನೆಯಲ್ಲಿ, ಅಂದರೆ ವಿವಾಹಕ್ಕೆ ಅವರು ಒಪ್ಪಿಗೆ ಇಲ್ಲ.
ಆನಂತರ 9ನೇ ಮನೆಯನ್ನು ಕೂಡ ಸೂಚಿಸ್ತಾ ಇದೆ. 9 ಮತ್ತು ಅದೇ ಪುನಃ ಬರುವಂಥದ್ದು ಧರ್ಮ. ಈಗ ಗಂಡಸರಿಗಾದರೆ ಶುಕ್ರನನ್ನು ನೋಡಬೇಕು, ಹೆಂಗಸರಿಗಾದರೆ ಕುಜನನ್ನು ನೋಡಬೇಕು. ಇವಾಗ ಇಲ್ಲಿ ಶುಕ್ರನ್ ಗಂಡಸು ಅಂತ ತಿಳ್ಕೊಳ್ಳೋಣ, ಶುಕ್ರನ ನೋಡೋಣ. ಶುಕ್ರ ಏನು ಹೇಳ್ತಾ ಇದ್ದಾನೆ? 1, 5, 10. 1 ಅಂದರೆ ಮತ್ತದೇ ಏಕಾಂಗಿ, 5 ಅಂದರೆ ಪ್ರೀತಿ ಪ್ರೇಮವನ್ನು ಸೂಚಿಸುವಂಥದ್ದು, 10ನೇ ಮನೆ ಅಂತಂದರೆ ಒಂದು ರೀತಿ ಅಧಿಕಾರ, ಉನ್ನತ ಸ್ಥಾನಕ್ಕಿರೋದು, ಅದು ಕೂಡ ವಿವಾಹಕ್ಕೆ ವಿರುದ್ಧ. ಇನ್ನು ಮಂಗಳನೇ ಅಂತ ಹೇಳಿ ತಿಳ್ಕೊಂಡು ನಾವು ಯೋಚನೆ ಮಾಡಿ ಮಂಗಳನನ್ನು ನೋಡೋಣ. ಮಂಗಳ 3ನೇ ಮನೆ ಸೂಚಿಸ್ತಾನೆ. ಹೆಚ್ಚಿನ ಒಡನಾಟ, ಸಂಪರ್ಕ, ಸಂಬಂಧಗಳು ಇಲ್ಲಿ ಬೆಸ್ತಿರುತ್ತವೆ. 4ನೇ ಮನೆ ಅಂತಂದರೆ ತಾಯಿಯಂತಹ ತಾಯಿ ಪ್ರೀತಿ ಅವರಲ್ಲಿ ಇರುತ್ತೆ. ಆದರೆ ಅದು ಕೂಡ ಮದುವೆಗೆ ಅಷ್ಟು ಸೂಕ್ತವಾದ ಸ್ಥಾನ ಅಲ್ಲ. 11ನೇ ಮನೆಯನ್ನು ಸೂಚಿಸುತ್ತೆ. ಅವರ ಏನು ಇಚ್ಛೆ ಇದೆಯೋ ಆ ಇಚ್ಛೆಯನ್ನು ಪೂರ್ತಿಗೊಳಿಸುತ್ತೆ ಅನ್ನುವಂಥದ್ದು. ಹಾಗಾಗಿ ಈ ಜಾತಕರು ಸನ್ಯಾಸ ಆಶ್ರಮ, ಸನ್ಯಾಸ ಅಲ್ಲ, ಸನ್ಯಾಸಿ ಅಂತ ಹೇಳಿ ನಾವು ತೀರ್ಮಾನ ಮಾಡ್ಬೋದು. ಈ ರೀತಿಯಲ್ಲಿ ನೋಡಿಬಿಟ್ಟು ಇವರು ವಿವಾಹ ಆಗ್ತಾರೋ ಅಥವಾ ಅವಿವಾಹಿತರಾಗಿ ಉಳಿತಾರೋ, ಅಥವಾ ಅವಿವಾಹಿತರಾಗಿ ಉಳಿದ್ರೆ ಅವರು ಯಾವ ರೀತಿ ಉಳಿತಾರೆ ಅನ್ನೋದನ್ನು ನಾವು ಕಂಡುಹಿಡಿಬೋದು. ಸನ್ಯಾಸ ದೀಕ್ಷೆ ತಗೊಳ್ಳೋದು ಬೇರೆ, ಸನ್ಯಾಸಿಗಳೇ ಆಗಿರೋದು ಬೇರೆ. ಸನ್ಯಾಸಿಗಳು ಹೆಣ್ಣಿನ ಸಂಪರ್ಕಕ್ಕೆ ಬರೋದಿಲ್ಲ ಅಥವಾ ಗಂಡಿನ ಸಂಪರ್ಕಕ್ಕೆ ಬರೋಲ್ಲ. ಸನ್ಯಾಸದಲ್ಲಿ ಆಶ್ರಮದಲ್ಲಿದ್ದವರು ಅವ್ರು ಬೇಕಿದ್ರೆ ಅದರ ಸಂಗಾತಿಗಳ ಸಂಪರ್ಕ ಮಾಡುವವರಾಗಿರ್ತಾರೆ. ಹಾಗಾಗಿ ಆದರೆ ಈ ವ್ಯಕ್ತಿ ಯಾವುದೇ ಕಾರಣಕ್ಕೂ ಸಂಗಾತಿಯನ್ನು ತನ್ನ ಜೊತೆಗೆ ಇಟ್ಟುಕೊಳ್ಳುವವರಲ್ಲ, ಅಂದರೆ ವಿವಾಹ ಆದವರಲ್ಲ. ಹಾಗಾದರೆ ಈ ಕುಂಡಲಿ ಯಾರದ್ದಿರ್ಬೋದು ಅಂತೇಳಿ ನೀವು ಒಂದು ಸರಿ ಊಹೆ ಮಾಡಿದರೆ ಕಷ್ಟ ಆಗುತ್ತೆ. ಅದಕ್ಕಾಗಿ ನಾನೇ ಬರೀತೇನೆ. ನೀವು ಬೇಕಿದ್ದರೆ ಇದನ್ನು ನೀವು ನಿಮ್ಮಲ್ಲಿ ಆ್ಯಪ್ ಇದ್ದರೆ ಹಾಕಿ ನೋಡಿ, ಗೊತ್ತಾಗುತ್ತೆ. ಇದು ಇವರ ಜನನ 12/1/1863. ಈ ಇಸ್ವಿ ಹೇಳಿದರೆ ನಿಮಗೆ ಸ್ವಲ್ಪ ಹತ್ತಿರಕ್ಕೆ ಬಂದಂಗೆ ಅನಿಸುತ್ತೆ. ಈಗ ಹೆಸರನ್ನು ಬರೀತೇನೆ. ಶ್ರೀ ಸ್ವಾಮಿ ಶ್ರೀ ಸ್ವಾಮಿ ವಿವೇಕಾನಂದ ಅವರ ಜಾತಕ ಈ ರೀತಿ ಇದೆ. ಹೀಗೆ ಕುಂಡಲಿಗಳನ್ನು ನೋಡಿ ವಿವಾಹಿತರಾಗ್ತಾರೋ, ವಿವಾಹ ಇದೆಯೋ ಇಲ್ಲವೋ, ಇವರಿಗೆ ಮುಂದೆಂದಾದರೂ ವಿವಾಹ ಆಗ್ಬೋದೇ ಅಂದರೆ ಅಂತ ನೋಡಲಿಕ್ಕೆ ಆಗುತ್ತೆ. ಇದರಲ್ಲಿ ಕಡಾಖಂಡಿತವಾಗಿ ನಾನು ಇದು ಬರೆದಿರುವಂಥ ವಿವರಗಳನ್ನು ನೋಡಿ ಗ್ರಹಗಳು ಕೂತಿರುವ ಗ್ರಹಗಳ ಮುಂದೆ ಡಿಗ್ರಿಯನ್ನು ಕೂಡ ಬರೆದಿದ್ದೇನೆ, ಯಾವ್ಯಾವ ಡಿಗ್ರಿಯಲ್ಲಿ ಕೂತಿದ್ದಾವೆ ಅಂತೇಳಿ. ನಾನು ನಿಮಗೆ ಮೊದಲೇ ಹೇಳಿದೆ, ಈ ಲಗ್ನ 28 ಡಿಗ್ರಿಯಿಂದ ಪ್ರಾರಂಭ ಆಗಿದೆ ಅಂದರೆ ಮಕರದ 28 ಡಿಗ್ರಿ 39 ನಿಮಿಷದ ತನಕ ಇರುತ್ತೆ. ಇಲ್ಲಿಂದ 28 ಡಿಗ್ರಿ 39 ನಿಮಿಷದಿಂದ ಮುಂದಿನ ಮನೆಗೆ ಎರಡನೇ ಮನೆ ಆಗುತ್ತೆ. ಎರಡನೇ ಮನೆಯಿಂದ ಇಲ್ಲಿಗೆ ಮೂರನೇ ಮನೆ, ಹೀಗೆ ನೀವು ಲೆಕ್ಕ, ಇದು ಒಂದನೇ ಮನೆ, ಇಲ್ಲಿಗೆ ಎರಡನೇ ಮನೆ ಬರುತ್ತೆ, ಮತ್ತು ಇದು ಮೂರನೇ ಮನೆ, ಈ ರೀತಿಯಲ್ಲಿ ಮನೆಗಳು ಚಲಿಸ್ತಾ ಇರ್ತವೆ. ಅದರ ಪ್ರಕಾರ ಆ ಗ್ರಹಗಳು ಯಾವ ಡಿಗ್ರಿಯಲ್ಲಿ ಕೂತಿದ್ದಾವೆ ಅಂತ ನೋಡಿಕೊಂಡು ಆ ಭಾವದಲ್ಲಿ ಗ್ರಹಗಳು ಕೂತಿದಾಗ ಅವರು ಕೊಡುವಂತಹ ಫಲಗಳು ಈ ರೀತಿಯಲ್ಲಿ ಬರುತ್ತೆ. ಇದನ್ನು ನೋಡಿಕೊಂಡು ವಿವಾಹ ಆಗುತ್ತೋ ಇಲ್ಲವೋ ಅಂಥೇಳಿ ನಿಖರವಾಗಿ ಹೇಳ್ಬೋದು ಅಂತ ಹೇಳಿ ತಿಳಿಸ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೊಮ್ಮೆ ಖಂಡಿತ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.